ಆತ್ಮೀಯರೇ ನಮಸ್ಕಾರ, mirle nammuru ಚಾನಲ್ಗೆ ಸ್ವಾಗತ. ನಾನು ಮಂಜುನಾಥ್ ಮಿರ್ಲೆ. ಆತ್ಮೀಯರೇ, ಪ್ರತಿಷ್ಠಿತ ವಿದ್ಯಾಕ್ಷೇತ್ರಗಳಲ್ಲಿ ಒಂದಾದ ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಮಿರ್ಲೆ ಗ್ರಾಮದ ಮಿಥಿಲಾ ವಿದ್ಯಾಸಂಸ್ಥೆಯು ಕೂಡ ಒಂದು. ಆತ್ಮೀಯರೇ, ಈ ಬಾರಿಯ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದು ಮಿಥಿಲಾ ವಿದ್ಯಾಸಂಸ್ಥೆಗೆ ಮತ್ತು ಮಿರ್ಲೆಗೆ ಕೀರ್ತಿಯನ್ನು ತಂದಂತಹ ಮಕ್ಕಳಿಗೆ ಗೌರವ ಕಾರ್ಯದರ್ಶಿಗಳಾದ ಲೋಕನಾಥ್ ರಾವ್ ಅವರು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ ಮತ್ತು ಮಕ್ಕಳ ಈ ಬಾರಿಯ ವಿದ್ಯಾಭ್ಯಾಸದ ಬಗ್ಗೆ ಮತ್ತು ಅವರು ತೆಗೆದಂತಹ ಅಂಕಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಲಿದ್ದಾರೆ.
ಮಿಥಿಲಾ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳಲ್ಲಿ ನಡೆದಂಥ ಪರೀಕ್ಷಾ ಫಲಿತಾಂಶ ಶೇಕಡ ನೂರು ಬಂದಿದ್ದು, ಈ ಶೇಕಡ ನೂರು ಫಲಿತಾಂಶ ಬರೋದಕ್ಕೆ ಕಾರಣರಾದಂಥ ಎಲ್ಲ ಮುಖ್ಯ ಶಿಕ್ಷಕರು, ಎಲ್ಲ ಸಹ ಶಿಕ್ಷಕರು ಕಾರಣರಾಗಿದ್ದಾರೆ. ಹಾಗೆಯೇ ಎಲ್ಲ ವಿದ್ಯಾರ್ಥಿಗಳು ಅವರ ಪರಿಶ್ರಮವೂ ಇದೆ. ಈ ಅಧ್ಯಾಪಕ ವೃಂದ ಮತ್ತು ವಿದ್ಯಾರ್ಥಿ ವೃಂದಕ್ಕೆ ನಾನು ಮೊಟ್ಟ ಮೊದಲನೇದಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಹಾಗೆಯೇ ಎಸ್ ಎಲ್ ಸಿ ಪರೀಕ್ಷೆ ಫಲಿತಾಂಶದಲ್ಲಿ ನಾಲ್ಕು ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿ ಪಡೆದಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಗೌತಮಿ ಬಿ ಎಸ್ ಅಂತ ಹೇಳಿ ನಮ್ಮ ಪಕ್ಕದ ಗ್ರಾಮ ಬೀಚನಹಳ್ಳಿ ವಿದ್ಯಾರ್ಥಿನಿ ತೊಂಬತ್ತ್ಮೂರು ಪಾಯಿಂಟ್ ನಾಲ್ಕು ನಾಲ್ಕು ಫಲಿತ ಪರ್ಸೆಂಟೇಜನ್ನು ಪಡೆದಿದೆ. ಹಾಗೆಯೇ ಅದೇ ಬೀಚನಹಳ್ಳಿ ಗ್ರಾಮದ ಧನುಷ್ ಅಂತಕ್ಕಂಥ ವಿದ್ಯಾರ್ಥಿ ತೊಂಬತ್ತು ಪಾಯಿಂಟ್ ಸೊನ್ನೆ ಎಂಟು ಪರ್ಸೆಂಟೇಜನ್ನು ಪಡೆದಿರ್ತಾನೆ. ಮತ್ತು ಮೂರನೇದಾಗಿ ಶ್ರೀಧರ ಎಂಬತ್ತೆಂಟು ಪಾಯಿಂಟ್ ಮೂರು ಎರಡು ಪರ್ಸೆಂಟೇಜನ್ನು ಪಡೆದಿರ್ತಾನೆ. ನಾಲ್ಕನೇದಾಗಿ ಎಮ್ ಎನ್ ಅಮೃತ ಎಂಬತ್ತೈದು ಪಾಯಿಂಟ್ ಒಂದು ಎರಡು ಪರ್ಸೆಂಟೇಜನ್ನು ಪಡೆದೇ ಪಡೆಯಲಾಗಿದೆ. ಈ ನಾಲ್ಕು ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿ ಪ್ರಥಮ ದರ್ಜೆಯಲ್ಲಿ ಏಳು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ದ್ವಿತೀಯ ದರ್ಜೆಯಲ್ಲಿ ಆರು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಮೊದಲನೇ ವಿದ್ಯಾರ್ಥಿ ತೊಂಬತ್ತ್ಮೂರು ಪಾಯಿಂಟ್ ನಾಲ್ಕು ನಾಲ್ಕು ಪರ್ಸೆಂಟೇಜ್ ಪಡೆದಿರ್ತಕ್ಕಂಥ ಗೌತಮಿ ಅಂತಕ್ಕಂಥ ವಿದ್ಯಾರ್ಥಿ ಬೀಚ್ನಹಳ್ಳಿಯವ್ರಿಗೆ ನಾವು ಏನು ಐದು ಸಾವಿರ ರೂಪಾಯಿ ನಗದು ಬಹುಮಾನ ಇಟ್ಟಿದ್ದೀವಿ, ಅದು ಗೌತಮಿ ಬಿ ಎಸ್ ಬೀಚನಹಳ್ಳಿ ಇವ್ರಿಗೆ ಸಲ್ತದೆ. ಹಾಗೆಯೇ ಈ ಗೌತಮಿ ಔಟ್ ಆಫ್ ಔಟು ಕನ್ನಡ ಭಾಷೆಯಲ್ಲಿ, ಕನ್ನಡ ಸಬ್ಜೆಕ್ಟ್ನಲ್ಲಿ ನೂರಿಪ್ಪತ್ತೈದಕ್ಕೆ ನೂರಿಪ್ಪತ್ತೈದು ಅಂಕಗಳನ್ನು ಗಳಿಸಿದ್ದಾಳೆ. ಅದೊಂದು ಹೆಮ್ಮೆ ವಿಷಯ ಅಂತ ಹೇಳಬೇಕಾಗ್ತದೆ. ಹಾಗೆಯೇ ಕನ್ನಡ ಮಾಧ್ಯಮ ಪ್ರೌಢಶಾಲೆಯಲ್ಲೂ ಸಹ ಶೇಕಡ ನಲವತ್ತೈದು ಪರ್ಸೆಂಟ್ ಫಲಿತಾಂಶ ಬಂದಿರ್ತದೆ. ಅದರಲ್ಲಿ ಪವಿತ್ರ ಅಂತಕ್ಕಂಥ ವಿದ್ಯಾರ್ಥಿ ಎಂಬತ್ತ ಐದು ಪರ್ಸೆಂಟನ್ನು ಪಡೆದಿದೆ. ಸುಲ್ತಾನ ಅಂತಕ್ಕಂಥ ವಿದ್ಯಾರ್ಥಿ ಐವತ್ತೊಂದು ಸಾರಿ ಎಂಬತ್ತೊಂದು ಪಾಯಿಂಟ್ ಒಂದು ಎರಡು ಪರ್ಸೆಂಟೇಜನ್ನು ಪಡೆದಿರ್ತಾಳೆ. ಸೊ ಪವಿತ್ರ ಅನ್ನೋಳು ಐದು ಸಾವಿರ ರೂಪಾಯಿ ನಗದು ಬಹುಮಾನ ಕೂಡ ಪಡೆಯೋದಕ್ಕೆ ಅರ್ಹಳಾಗಿರ್ತಾಳೆ. ಈ ಈ ಎಲ್ಲ ಫಲಿತಾಂಶಕ್ಕೂ ಮೂಲ ಕಾರಕ ಕಾರಣಕರ್ತರಾದಂಥ ಮುಖ್ಯ ಶಿಕ್ಷಕರು, ಎಲ್ಲ ಅಧ್ಯಾಪಕ ವೃಂದದವರು, ಕಚೇರಿ ವ್ಯವಸ್ಥಾಪಕರು, ಆಡಳಿತ ಮಂಡಳಿ ಎಲ್ಲ ಸದಸ್ಯರು ಸಹ ಕಾರಣರಾಗಿದ್ದಾರೆ. ಇವರೆಲ್ರಿಗೂ ಸಹ ನಾನು ಮತ್ತೊಮ್ಮೆ ಹೃತ್ಪೂರ್ವಕವಾದಂಥ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.